ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2008.
TATA Indica?
ಹ್ಮ್.
ಟಾಟಾ ಮಾಡಲ್ ಎಷ್ಟು ಗಾಡಿ?
2008.
8.
ಹ್ಮ್.
Owner?
Owner second owner.
Documents ಎಲ್ಲ ಗಾಡಿದು?
ರನ್ನಿಂಗ್ ಐತೆ, 28 ಗಂಟೆ FC ಐತೆ. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾ.
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ 91 30 ನೋಡಿದೆ.
Tyre condition?
ಅಯ್ಯೋ ಥು, 93 ನೋಡಿದೆ.
Tyre condition?
ಹಾ.
ಟೈರ್ಗಳು ಚೆನ್ನಾಗಿದಾವ?
ನಾಲ್ಕು ಅಪೋಲೋ ಟೈರು.
ಫೀಚರ್ಸ್ ಏನು ಗಾಡಿ ಒಳಗಡೆ?
AC, power steering, centre lock, ನಾಲ್ಕು ಅಪೋಲೋ ಹೊಸ ಟೈರು, ಹೊಸ ಬ್ಯಾಟ್ರಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ ಇದು?
ಹಾ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
20 ಬರುತ್ತೆ.
20.
ಹ್ಮ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸೂಪರು.
ಡೆಂಟು ಕ್ರಚಸ್ ಹತ್ರ ಇದೆ?
ಈ ಎರಡು ಮೂರು ಕಡೆ ಡೆಂಟ್ ಐತೆ ಅಷ್ಟೇ. ಸ್ಕ್ರಾಚಸ್. ಗಾಡಿ ಮಾತ್ರ ಚೆನ್ನಾಗೈತೆ, ಒರಿಜಿನಲ್ ಪೇಂಟ್ ಅಲ್ಲಿ ಐತೆ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹ್ಮ್.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಗಾಡಿದು?
ಲೊಕೇಶನ್ ಗಾಡಿ.
ಲೊಕೇಶನ್ ಸಾತಗಳ್ಳಿ ಬಸ್ ಡಿಪೋ ಹತ್ರ.
Bus depot. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದೆ ಇಂಡಿಕಾ?
99,000 ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದ್ರೆ 90,000 ರೂಪಾಯಿ ಕೊಡೋಣ ಅಂತ ಇದೀನಿ.
1,000 ಬಿಡ್ತೀರಾ?
ಹ್ಮ್.
90,000 ಫೈನಲ್.
ಹ್ಮ್.
ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಮ್.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.